ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ರನ್ಯಾ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಜೈಲಲ್ಲಿರುವಂತಹ ರನ್ಯಾಗೆ ಇವತ್ತು ಬೇಲ್ ಸಿಗುತ್ತಾ ಅಥವಾ ಬೇಲ್ ಸಿಗದೆ ಮತ್ತೆ ಜೈಲಲ್ಲೇ ಇರಬೇಕಾದಂತಹ ಪರಿಸ್ಥಿತಿ ಇದೆಯಾ? ಇವತ್ತು ಕೋರ್ಟ್ನಲ್ಲಿ ಬೇಲ್ ಅರ್ಜಿಯ ತೀರ್ಪು ಬರುತ್ತೆ. ಈಗಾಗಲೇ ರನ್ಯಾ ಪರವಾಗಿ ಈಗಾಗಲೇ ಅವರ ಪರ ವಕೀಲರು ವಾದ ಮಾಡಿದ್ರೆ, DRI ಪರವಾಗಿ ವಕೀಲರು ವಾದ ಮಾಡಿದ್ದಾರೆ. ಹಾಗಾಗಿ ಇವತ್ತು ಏನಾಗತ್ತೆ? 2 ದಿನಗಳ ಹಿಂದೆಷ್ಟೇ ವಾದ ಪ್ರತಿವಾದ ಮುಕ್ತಾಯ ಆಗಿದೆ. ಇವತ್ತಿಗೆ ಜಾಮೀನು ಆದೇಶವನ್ನ ಕೋರ್ಟ್ ಕಾಯ್ದಿರಿಸಿದೆ. ಆರ್ಥಿಕ ಅಪರಾಧಗಳ ಕೋರ್ಟ್ನಲ್ಲಿ ಇವತ್ತು ಆದೇಶ ಪ್ರಕಟವಾಗಲಿದೆ. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ರನ್ಯಾ ಪಾತ್ರದ ಬಗ್ಗೆ ಸಂಪೂರ್ಣವಾಗಿ DRI ಪರ ವಕೀಲರು ವಿವರಿಸಿದ್ದಾರೆ. ಇನ್ನೊಂದ್ ಕಡೆ ರನ್ಯಾ ಪರವಾಗಿ ವಾದಿಸಿ ಈಕೆ ಮಹಿಳೆ ಅನ್ನುವ ಕಾರಣಕ್ಕೆ ಜಾಮೀನು ಕೊಡಬೇಕು ಅಂತ ಹೇಳಿ ವಾದಿಸಿದ್ದಾರೆ ಹಿರಿಯ ವಕೀಲರಾಗಿರುವ ಕಿರಣ್ ಜವಳಿ ಅವರು. ಹಾಗಾಗಿ ಏನಾಗತ್ತೆ ಇವತ್ತು, ಜಾಮೀನು ಸಿಗುತ್ತಾ ಇಲ್ವಾ? ಈಗಾಗಲೇ ತನಿಖೆಯ ಬಿಸಿಯನ್ನೇ ಎದುರಿಸ್ತಾ ಇದ್ದಾರೆ ನಟಿ Ranya Rao. ಒಂದ್ ಕಡೆ ಈಗಾಗಲೇ CBI, ಮತ್ತೊಂದು ಕಡೆ ಈಗಾಗಲೇ DRI ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಈಗ ತನಿಖೆ ಆದ ಬಳಿಕ, ಅಂದ್ರೆ ತನಿಖೆ ಒಂದ್ ಕಡೆ ಆಗ್ತಾ ಇದ್ರೆ ಮತ್ತೊಂದು ಕಡೆ ಈಗಾಗಲೇ ಕಸ್ಟಡಿಯಿಂದ ನೇರವಾಗಿ ಈಗ ಪರಪ್ಪನ ಅಗ್ರಹಾರದಲ್ಲಿರುವಂತಹ ನಟಿ ರನ್ಯಾ ರಾವ್ಗೆ ಇವತ್ತು ಜಾಮೀನು ಸಿಗತ್ತಾ? ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜುನಾಥ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಇವತ್ತು ರನ್ಯಾ ಜಾಮೀನು ಅರ್ಜಿಯ ತೀರ್ಪು ಹೊರಬೀಳತ್ತೆ, ಏನಾಗುವಂತಹ ಸಾಧ್ಯತೆ ಇದೆ? ಜೊತೆಗೆ ಜಾಮೀನು ಸಿಕ್ಕರೆ ಸಿಗದಿದ್ರೆ ಏನೆಲ್ಲ ಆಪ್ಷನ್ಸ್ ಇದೆ?
ನವಿತಾ, ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ಬಂಧನ ಆಗಿರುವಂತಹ ರನ್ಯಾ ರಾವ್ನ ಜಾಮೀನಿನ ಆದೇಶವನ್ನು ಇವತ್ತು ಆರ್ಥಿಕ ಅಪರಾಧಗಳ ನ್ಯಾಯಾಲಯ ಪ್ರಕಟ ಮಾಡಲಿರುವಂಥದ್ದು. ಬಹುತೇಕ ಮಧ್ಯಾಹ್ನದ ವೇಳೆಗೆ ರನ್ಯಾ ರಾವ್ಗೆ ಜಾಮೀನು ಸಿಗುತ್ತಾ ಇಲ್ವಾ ಅನ್ನುವಂಥದ್ದು ಒಂದು ಕನ್ಫರ್ಮೇಷನ್ ಸಿಗುತ್ತೆ. ಯಾಕಂದ್ರೆ ಇಲ್ಲಿ ನಟಿ ರನ್ಯಾ ರಾವ್ನ ಪರವಾಗಿ ಕೂಡ ಅಷ್ಟೇ ಕಿರಣ್ ಜವಳಿ ಅವರು ವಾದವನ್ನ ಮಾಡಿದ್ರು. ವಾದ ಮಾಡುವಂತಹ ಸಂದರ್ಭದಲ್ಲಿ ಈ ಒಂದು ಟೆಕ್ನಿಕಲ್ ಗ್ರೌಂಡ್ಸ್ನ ಮೇಲೆ ಅವರು ವಾದವನ್ನ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಈಕೆ ಮಹಿಳೆ ಅನ್ನುವಂಥ ಒಂದು ಕಾರಣಕ್ಕೋಸ್ಕರನೇ ಈಕೆಗೆ ಜಾಮೀನನ್ನು ಕೊಡಿ, ಜೊತೆಗೆ ಈಕೆ ತನಿಖೆಗೂ ಕೂಡ ಈಗಾಗಲೇ ಸಹಕಾರವನ್ನ ಕೊಡ್ತಿದ್ರೆ ಮುಂದಿನ ದಿನಗಳಲ್ಲಿ ಯಾವುದೇ ಏಜೆನ್ಸಿಯವರಾಗಿರ್ಲಿ ಈಕೆಯನ್ನ ತನಿಖೆಗೆ ಅಂತ ನೋಟಿಸ್ ಕೊಟ್ಟಂತ ಸಂದರ್ಭದಲ್ಲಿ ತನಿಖೆಗೆ ಒಳಪಡ್ತಾರೆ ಅನ್ನುವಂಥದ್ದನ್ನು ಕೂಡ ಅಷ್ಟೇ ಆರ್ಥಿಕ ಅಪರಾಧಗಳ ನ್ಯಾಯಾಲಯದ ಮುಂದೆ ವಾದವನ್ನ ಮನ್ನಣೆ ಮಾಡಿದ್ರು. ಜೊತೆಗೆ DRIನ ಪರವಾಗಿ ಕೂಡ ಅಷ್ಟೇ ಮಧುರಾ ಅವರು ಕೂಡ ವಾದವನ್ನ ಮನ್ನಣೆ ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಗೋಲ್ಡ್ ಅನ್ನ ದುಬೈನಿಂದ ಹೇಗೆ ತರಲಾಗ್ತಿತ್ತು, ಹೇಗೆ ಸಿಕ್ಕಿಬಿದ್ಲು ಅನ್ನುವಂಥದ್ದು ಮತ್ತು ಅಲ್ಲಿದ್ದಂತಹ ಪ್ರೋಟೋಕಾಲ್ ಅಧಿಕಾರಿಗಳ ನಿರ್ಲಕ್ಷ್ಯ ಏನು ಅನ್ನುವಂಥದ್ದನ್ನ ಪ್ರತಿಯೊಂದನ್ನು ಕೂಡ ಅಷ್ಟೇ ಕೋರ್ಟ್ಗೆ ಮನವರಿಕೆ ಮಾಡುವಂತ ಒಂದು ಕೆಲಸವನ್ನು ಕೂಡ ಮಾಡಿದ್ರು. ವಾದ ಮತ್ತು ಪ್ರತಿವಾದ ಎರಡನ್ನೂ ಕೂಡ ಅಷ್ಟೇ ಮುಗಿಸಿದಂತ ಬಳಿಕ ಇವತ್ತಿಗೆ ಆದೇಶವನ್ನ ಕಾಯ್ದಿರಿಸಿರುವಂತದ್ದು. ಬಹುತೇಕ ಮಧ್ಯಾಹ್ನದ ವೇಳೆಗೆ ರನ್ಯಾ ರಾವ್ಗೆ ಜಾಮೀನು ಸಿಗುತ್ತಾ ಇಲ್ವಾ ಅನ್ನುವಂಥದ್ದು ಗೊತ್ತಾಗುತ್ತೆ. ಒಂದ್ ವೇಳೆ ಏನಾದರೂ ರನ್ಯಾ ರಾವ್ಗೆ ಜಾಮೀನು ಸಿಕ್ಕಂತ ಸಂದರ್ಭದಲ್ಲಿ ಬಹುತೇಕ ಇವತ್ತು ಸಂಜೆ ಒಳಗಾಗಿಯೇ ಪರಪ್ಪನ ಅಗ್ರಹಾರದಿಂದ ಅವರು ರಿಲೀಸ್ ಆಗಿ ಹೊರಗಡೆ ಬರ್ತಾರೆ. ತದನಂತರ ತನಿಖಾ ಸಂಸ್ಥೆಗಳು, ಯಾವುದೇ ತನಿಖಾ ಸಂಸ್ಥೆ ಆಗಿರ್ಬೋದು ಅಥವಾ CBI ಆಗಿರ್ಬೋದು, ED ಆಗಿರ್ಬೋದು ಅಥವಾ DRI ಅಧಿಕಾರಿಗಳಾಗಿರ್ಬೋದು, ನೋಟಿಸ್ ಅನ್ನ ಕೊಟ್ಟಂತ ಸಂದರ್ಭದಲ್ಲಿ ವಿಚಾರಣೆಗೆ ಒಳಪಡುವಂತ ಅಗತ್ಯತೆ ಇರುತ್ತೆ. ಜೊತೆಗೆ ಇವತ್ತು ಜಾಮೀನು ಎದುರು ಸಿಕ್ಕಂತ ಸಂದರ್ಭದಲ್ಲಿ ಷರತ್ತುಬದ್ಧ ಜಾಮೀನನ್ನು ಕೊಡಬೇಕಾಗುತ್ತೆ. ಆಕೆ ಪಾಸ್ಪೋರ್ಟ್ ಕೂಡ ಸರೆಂಡರ್ ಮಾಡಬೇಕಾಗುತ್ತೆ. ಜೊತೆಗೆ ಆಕೆ ಬೆಂಗಳೂರನ್ನೇ ಬಿಟ್ಟು ಹೋಗದ ರೀತಿಯಲ್ಲೂ ಕೂಡ ಅಷ್ಟೇ ಷರತ್ತನ್ನು ವಿಧಿಸುವಂತ ಒಂದು ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಜೊತೆಗೆ ತನಿಖಾ ಸಂಸ್ಥೆಗಳು, ಯಾವುದೇ ತನಿಖಾ ಸಂಸ್ಥೆ ಆಗಿರಲಿ, ನೋಟಿಸ್ ಕೊಟ್ಟಂತ ಸಂದರ್ಭದಲ್ಲಿ ಆಯಾ ಟೈಮ್ಗೆ ಬಂದು ವಿಚಾರಣೆಗೆ ಒಳಪಡಬೇಕು ಅನ್ನೋ ಒಂದು ಷರತ್ತನ್ನು ಕೂಡ ಅಷ್ಟೇ ನೀಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅದೇ ಒಂದು ವೇಳೆ ಏನಾದರೂ ಜಾಮೀನು ಏನಾದರೂ ರಿಜೆಕ್ಟ್ ಆದಂತಹ ಸಂದರ್ಭದಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಆಕೆ ಇರಬೇಕಾಗುತ್ತೆ. ಜೊತೆಗೆ ಆಕೆ ಕೇವಲ DRI ಸಂಸ್ಥೆ ಅಷ್ಟೇ ಅಲ್ಲದೆ ಮುಂದಿನ ದಿನಗಳಲ್ಲಿ CBI ಆಗಿರ್ಬೋದು, ED ಆಗಿರ್ಬೋದು, ಅದರೇ ಒಂದು ಕಂಟಕ ಕೂಡ ಅಷ್ಟೇ ಎದುರಾಗುತ್ತೆ. ಯಾಕಂದ್ರೆ ಈಗಾಗಲೇ CBIನಲ್ಲೂ ಕೂಡ ಈಗಾಗಲೇ ಕೇಸ್ ಕೂಡ ದಾಖಲಾಗಿರುವಂಥದ್ದು. ಮತ್ತೊಂದು ಕಡೆಗೆ ED ಅಧಿಕಾರಿಗಳು ಕೂಡ ನಿನ್ನೆ ರನ್ಯಾ ರಾವ್ನ ಮನೆ ಮೇಲೆ ದಾಳಿಯನ್ನ ಮಾಡಿದ್ರು, ಮನೆಯನ್ನ ಪರಿಶೀಲನೆಯನ್ನ ಮಾಡಿದ್ರು. ಜೊತೆಗೆ ಆಕೆಯ ಸಂಬಂಧಪಟ್ಟಂತವರ ಮನೆಗಳ ಮೇಲೆ ಕೂಡ ಅಷ್ಟೇ ದಾಳಿಯನ್ನ ಮಾಡಿದ್ರು. ಈ ಎಲ್ಲದರ ಅಂಶದ ಭಾಗವಾಗಿ ಕೂಡ ಅಷ್ಟೇ ರನ್ಯಾ ರಾವ್ನನ್ನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ವಿಚಾರಣೆ ಮಾಡುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಒಂದು ವೇಳೆ ಏನಾದರೂ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ವಿಚಾರಣೆ ಆಗ ಬದಲು ಆಕೆಯನ್ನು ಬಾಡಿ ವಾರೆಂಟ್ ಮೇಲೆ ತಗೊಂಡು ಕಸ್ಟಡಿಗೆ ಪಡ್ಕೊಂಡು ವಿಚಾರಣೆ ಮಾಡುವಂಥ ಸಲುವಾಗಿ ಕೂಡ ಅಷ್ಟೇ ಅಧಿಕಾರಿಗಳು ಮುಂದೆ ಹೋಗ್ಬೋದು. ಆದರೆ ಎಲ್ಲೋ ಒಂದು ಕಡೆ ನಟಿ ರನ್ಯರಾಗಿ ಇವತ್ತು ಆರ್ಥಿಕ ಅಪರಾಧದ ನ್ಯಾಯಾಲಯದಲ್ಲಿ ಕೊಡುವಂಥ ಆದೇಶನೇ ಅದು ತುಂಬಾ ಮಹತ್ವದಾಗಿರುತ್ತೆ. ಒಂದು ವೇಳೆ ಏನಾದರೂ ಜಾಮೀನು ಸಿಕ್ಕಂತ ಸಂದರ್ಭದಲ್ಲಿ ಆಕೆಗೆ ಒಂದು ಸಣ್ಣ ಮಟ್ಟಿಗೆ ರಿಲೀಫ್ ಸಿಗುವಂತಹ ಸಾಧ್ಯತೆಗಳು ಹೆಚ್ಚಾಗುತ್ತೆ. ಒಂದು ವೇಳೆ ಜಾಮೀನು ಸಿಕ್ಕಿಲ್ಲ ಅಂತಂದ್ರೆ ಕೇವಲ DRI ಅಷ್ಟೇ ಅಲ್ಲದೆ CBI ಮತ್ತು ED ಇಂದಲೂ ಕೂಡ ಅಷ್ಟೇ ಆಕೆ ತನಿಖೆಗೆ ಒಳಪಡುವಂತಹ ಅಗತ್ಯತೆಗಳು ಹೆಚ್ಚಾಗಿರುತ್ತೆ. Navita.
Okay, thank you Manjunath ಡೀಟೇಲ್ಸ್ಗೆ.